ನಮಸ್ತೆ, ನಾನು ಅಕ್ಷತಾ. Kotenadu recipes ಚಾನಲ್ಗೆ ಸ್ವಾಗತ. ದಯವಿಟ್ಟು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ಕೊಳ್ಳೆ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬಂದುಬಿಡುತ್ತೆ. ಯಾವ ಥರ ವಿಡಿಯೋ ಹಾಕಿದ್ದೀನಿ ಅಂತ ನೀವು ಒಂದ್ಸರಿ ಬೇಗ ಬೇಗ ಚೆಕ್ ಮಾಡ್ಕೊಂಡ್ಬಿಡ್ಬೋದು. ಹೌದು, ಇವತ್ತಿನ ವಿಡಿಯೋದಲ್ಲೂ ಕೂಡ ಪಾರ್ಟ್ 2 ವಿಡಿಯೋ ಆಗಿರುತ್ತೆ. ನಾವು ಬೆಂಗಳೂರಿಂದ ಮೇಲ್ಕೋಟೆಗೆ ಹೋಗಿರುವಂತಹ ಪಾರ್ಟ್ 1 ವ್ಲಾಗ್ ಕೂಡ ಅಪ್ಲೋಡ್ ಆಗಿರುತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸರಿ ಅಲ್ಲಿ ನೋಡ್ಕೊಂಬಂದ್ಬಿಟ್ಟು ನಂತರ ಪಾರ್ಟ್ 2 ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಮೇಲ್ಕೋಟೆಯಿಂದ ಹೋದ ನಂತರ ನಾವು ಒಂದು ಕಡೆ ಸ್ಟೇ ಆಗಿದ್ವಿ. ತಿರುಗಿ ದಿನ ಬೆಳಗ್ಗೆ ನಾವು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೊರಡ್ತಾ ಇದ್ವಿ. ತುಂಬಾ ಚೆನ್ನಾಗಿರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಯೂಟ್ಯೂಬರ್ಸ್ಗಳು ಈ ದೇವಸ್ಥಾನದ ಬಗ್ಗೆ ತುಂಬಾ ಹೇಳ್ತಾ ಇದ್ರು. ಹಾಗಾಗಿ ನಾವು ಕೂಡ ಹೋಗಬೇಕು ಅಂತ ಹೊರಟು ಹೋದ್ವಿ ಕೂಡ. ಇಲ್ಲಿ ದೇವಸ್ಥಾನದಲ್ಲಿ ಸಂಜೆ ಟೈಮಲ್ಲಿ ಆನೆ ಒಂದು ಬಂದ್ಬಿಟ್ಟು ಡೈಲಿ ಪ್ರಸಾದನ ಸೇವಿಸುತ್ತೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಹಾಗೆ ವಿಡಿಯೋದಲ್ಲೂ ಕೂಡ ತೋರಿಸ್ತಾ ಇದ್ದಾರೆ. ನಾವು ಕೂಡ ನೋಡ್ಬೋದಲ್ವ ಅನ್ನೋ ಕಾರಣಕ್ಕೆ ಈ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಕಡೆ ಸೈಡ್ ಹೋದಾಗೆಲ್ಲ ನಮ್ಮ ಚಿತ್ರದುರ್ಗ, ದಾವಣಗೆರೆ ಕಡೆ ಇರುವಂತಹ ವಾತಾವರಣನೇ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿದೆ ವಾತಾವರಣ. ಆ ಬೆಟ್ಟ ಗುಡ್ಡ ಹಸಿರು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ಒಂದ್ಸರಿ ಹೋಗಿಲ್ಲ ಅಂದರೆ ಖಂಡಿತ ಒಂದ್ಸರಿ ಗೋಪಾಲಸ್ವಾಮಿ ಬೆಟ್ಟಕ್ಕೆ ವಿಸಿಟ್ ಮಾಡಿ ಅಂತಲೇ ಹೇಳ್ತಾ ಈ ವಿಡಿಯೋನ ನಿಧಾನವಾಗಿ ಮುಂದುವರಿಸ್ತೀನಿ. ಅವತ್ತು ನಾವು ರೆಡಿ ಮಾಡ್ಕೊಂಡಂತಹ ಟ್ರಿಪ್ ಪ್ಲ್ಯಾನ್ ಹೇಗಿತ್ತು ಅಂದರೆ 2 ಡೇಸ್ ಟ್ರಿಪ್ ಆಗಿರಬೇಕು. ಬೆಂಗಳೂರಿಂದ ಮೇಲ್ಕೋಟೆಗೆ ಹೋಗಬೇಕು, ಅಲ್ಲಿ ದೇವರ ದರ್ಶನನ ಮಾಡ್ಕೊಂಬಿಟ್ಟು ನಂತರ ಬಂಡೀಪುರ ನ್ಯಾಷನಲ್ ಪಾರ್ಕ್ ಸಫಾರಿಗೆ ಹೋಗಬೇಕು. ಮಕ್ಕಳು ಕೂಡ ಅನಿಮಲ್ಸ್ಗಳನ್ನು ತೋರಿಸಿದ್ರಾಯ್ತು ಅನ್ನೋ ಕಾರಣಕ್ಕೆ ಅಲ್ಲಿಗೆ ಸಫಾರಿಗೆ ಹೋಗಬೇಕು ಅಂತ ನಾವು ಹೊರಟಿದ್ವಿ. ಆದರೆ ಅಲ್ಲಿಗೆ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು ಬಂಡೀಪುರದ ಸಫಾರಿನ ಸ್ಟಾಪ್ ಮಾಡಿದ್ದಾರೆ. 6 ಮಂತ್ ಆಯಿತು ಸ್ಟಾಪ್ ಮಾಡಿ. ಯಾಕೆ ಅಂದರೆ ಪ್ರಾಣಿಗಳೆಲ್ಲ ಕಾಡನ್ನು ಬಿಟ್ಬಿಟ್ಟು ನಾಡಿಗೆ ಬರ್ತಾ ಇದ್ದಾವೆ, ಆ ಕಾರಣ ಎಲ್ಲ ಸ್ಟಾಪ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಸಡನ್ ಪ್ಲ್ಯಾನ್ ಚೇಂಜ್ ಆಗಿಬಿಟ್ಟು ನಾವು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಬೇಕು ಅಂತಂದು ಈ ಕಡೆ ಜರ್ನಿನ ಶುರು ಮಾಡಿದ್ವಿ. ಯಾರಾದರೂ ಸಫಾರಿಗೆ ಹೋಗಬೇಕು ಅಥವಾ ಬಂಡೀಪುರ ಸಫಾರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಸ್ವಲ್ಪ ದಿನದ ಮಟ್ಟಿಗೆ ಸ್ಟಾಪ್ ಮಾಡಿಬಿಡಿ, ಅಥವಾ ಮೈಸೂರು ಕಡೆ ಝೂಗೆ ಹೋಗೋದೇ ಒಳ್ಳೆಯದು ಅಂತ ನನಗೆ ಅನ್ನಿಸ್ತು. ಮೇಲ್ಕೋಟೆಯಿಂದ ಒಂದು 60 ಅಥವಾ 70 ಕಿಲೋಮೀಟರ್ ದೂರ ಇರ್ಬೋದು ಅಂತ ಅಂದ್ಕೊತೀನಿ. ಒಂದು 2 ಅಥವಾ 2.5 ಗಂಟೆ ಜರ್ನಿ ಆಗುತ್ತೆ.
ತುಂಬಾ ಜನ ಅಂದರೆ ತುಂಬ ಜನ, ತುಂಬ ಅಂದರೆ ತುಂಬ ಜನ ಇದ್ದರು, ತುಂಬ ಜನ ಸೇರ್ಕೊಂಡ್ಬಿಟ್ಟಿದ್ರು.
ಗಾಡಿ ಇಲ್ಲೇ ನಿಲ್ಲಿಸ್ಬೇಕು, ಬೇರೆ ಬಸ್ಸುಗಳಿದಾವೆ.
ಅವತ್ತು ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಅದರಲ್ಲೂ ತುಂಬ ಜನ ಸೇರ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಈಗ ನಾವು ಕೂಡ ಕಾರಲ್ಲಿ ಬಂದುಬಿಟ್ಟು ಕಾರನ್ನು ನಿಲ್ಲಿಸಿದ್ವಿ. ಹಾಗೆ ಈ ಬೆಟ್ಟದಲ್ಲಿ ಇರುವಂಥದ್ದೇ ಗೋಪಾಲಸ್ವಾಮಿ ಬೆಟ್ಟ. ಬೆಟ್ಟದ ತುದಿಯಲ್ಲಿ ದೇವಸ್ಥಾನ ಇದೆ. ನೋಡಿ ಎಷ್ಟು ರಶ್ ಇತ್ತು ಅಂತಂದರೆ ಜನ ಬರ್ತಾನೆ ಇದ್ದರು, ಕಡಿಮೆನೇ ಆಗ್ತಾ ಇರಲಿಲ್ಲ. ಜನ ನೋಡಿಬಿಟ್ಟೆ ಒಳಗಡೆ ಹೋಗೋದಕ್ಕೆ ಆಗೋದಿಲ್ವೇನೋ ಅನ್ನೋ ಅಷ್ಟು ಜನ ತುಂಬಿಕೊಂಡಿದ್ರು. ಹಾಗೆ ಈ ದೇವಸ್ಥಾನ ಒಳಗಡೆ ಅಥವಾ ಬೆಟ್ಟದ ಮೇಲೆ ಹತ್ತಬೇಕು ಅಂದರೆ ಯಾವುದೇ ಪ್ರೈವೇಟ್ ಗಾಡಿಗಳಿಗೆ ಪ್ರವೇಶ ಇರೋದಿಲ್ಲ. ಅವರೇ ಗೌರ್ಮೆಂಟ್ ಬಸ್ಸುಗಳನ್ನು ಬಿಟ್ಟಿರ್ತಾರೆ, ಅವುಗಳು ಮಾತ್ರ ಓಡಾಡ್ತಾ ಇರ್ತವೆ.
ಫುಲ್ಲು ರಶ್ ಐತಿ
ಹಾಗಾಗಿ ಇಲ್ಲಿಯೇ ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ಕಾರಾಗಲಿ ಬೈಕ್ ಆಗಲಿ ಯಾವುದೇ ಪ್ರೈವೇಟ್ ಬಸ್ಸುಗಳಾಗಲಿ ಯಾವುದಕ್ಕೂ ಕೂಡ ಒಳಗಡೆ ಪ್ರವೇಶ ಇರೋದಿಲ್ಲ.
ಅಲ್ವಾ?
ಇಲ್ಲಿಯೇ ನಿಲ್ಲಿಸ್ಬಿಟ್ಟು ಒಳಗಡೆ ಹೋಗಬೇಕಾಗುತ್ತೆ. ನಾವು ಕೂಡ ಇಲ್ಲಿಯೇ ನಿಲ್ಲಿಸ್ಬಿಟ್ಟು ಒಳಗಡೆ ಹೋದ್ವಿ. ಅವತ್ತು ತುಂಬ ಬಿಸಿಲಿದ್ದ ಕಾರಣ ಮಕ್ಕಳು ಕೂಡ ತುಂಬಾ ಸುಸ್ತಾಗಿದ್ದರು. ಅವ್ರಿಗೂ ಸ್ವಲ್ಪ ನೀರು, ಎಳ್ನೀರು, ಈ ರೀತಿ ಕಬ್ಬಿನ ಜ್ಯೂಸ್ಗಳನ್ನು ಕುಡಿಸ್ಬಿಟ್ಟು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಜನ ಬರ್ತಾನೆ ಇದ್ದರು. ಕ್ಯೂ ಎಷ್ಟು ಮುಂದಕ್ಕೆ ಹೋಗ್ತಾನೆ ಇರುತ್ತೋ ಅಷ್ಟು ಜನ ಸೇರ್ಕೊತಾನೆ ಇದ್ರು ಅಂತಲೇ ಹೇಳ್ಬೋದು. ಬಸ್ಸಿಗೆ ಇಲ್ಲಿ 70 ರೂಪಾಯಿ ಚಾರ್ಜ್ ಮಾಡ್ತಾರೆ. ಹೋಗ್ತಾ ಬರ್ತಾ ಸೇರಿಬಿಟ್ಟು 70 ರೂಪಾಯಿ ಚಾರ್ಜ್ ಇರುತ್ತೆ. ಈ ರೀತಿ ಗೌರ್ಮೆಂಟ್ ಬಸ್ಸುಗಳನ್ನು ಬಿಟ್ಟಿದ್ದಾರೆ. ಹೆಣ್ಮಕ್ಳಿಗಾದರೆ ನಿಮಗೆ ಗೊತ್ತಿದೆ, ಫ್ರೀ ಬಸ್ ವ್ಯವಸ್ಥೆ ಕೂಡ ಇರುತ್ತೆ. ಆಧಾರ್ ಕಾರ್ಡು ಅಥವಾ ವೋಟರ್ ID ಇತ್ತು ಅಂತಂದರೆ ಫ್ರೀಯಾಗಿ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಬರ್ಬೋದು. ಹಾಗೆಯೇ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಮಧ್ಯಾಹ್ನ ಟೈಮ್ ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಊಟ ಮಾಡ್ಕೊಂಡ್ಬಿಟ್ಟು ಕೂಡ ಬರ್ಬೋದು.
ನೀನು ಬೇಕು ಅಂತ ಅವನಿಗೆ ವಿಡಿಯೋ ಮಾಡು ಅಂತೀಯ, ಮತ್ತೆ ಬೇಕು ಅಂತ ಅವನಿಗೆ ಹಾಕ್ಬೇಕು.
ತುಂಬಾ ಚೆನ್ನಾಗಿದೆ. ರೋಡೆಲ್ಲ ಹೇಗಿದೆ ಅಂದರೆ ಕರ್ವಾಗಿದೆ. ನಾವು ಧರ್ಮಸ್ಥಳಕ್ಕೆಲ್ಲ ಹೋಗ್ತಾ ಹೇಗೆ ರೋಡುಗಳು ರೌಂಡ್ ರೌಂಡಾಗಿ ಸುತ್ಕೊಂಡು ಹೋಗುತ್ತೋ ಈ ದೇವಸ್ಥಾನದಲ್ಲೂ ಕೂಡ ರೋಡುಗಳು ಸಣ್ಣ ರೋಡುಗಳಿದೆ. ಬಸ್ಸುಗಳು ಆ ಕಡೆಯಿಂದನೂ ಬರ್ತಾ ಇರುತ್ತೆ, ಈ ಕಡೆಯಿಂದನೂ ಹೋಗ್ತಾ ಇರುತ್ತೆ. ಹಾಗಾಗಿ ತುಂಬ ನಿಧಾನವಾಗಿ ಬಸ್ಸುಗಳು ಹೋಗುತ್ತೆ. ಒಂದು 4-5 ಕಿಲೋಮೀಟರ್ ಇರ್ಬೋದು ಅಂದ್ಕೊತೀನಿ ಅಷ್ಟೇ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಆದರೆ ಅರ್ಧ ಗಂಟೆ ಜರ್ನಿ ಬೇಕು ಹೋಗೋದಕ್ಕೆ, ಅಷ್ಟು ನಿಧಾನವಾಗಿ ಬಸ್ಸುಗಳೆಲ್ಲ ಹೋಗ್ತವೆ. ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಗಿತ್ತು ಈ ರೀತಿ ಬಸ್ಸಲ್ಲಿ ಜರ್ನಿ ಮಾಡೋದು.
ನಾ ಪ್ರತಿ ಸಲ ಅಕ್ಕಿ ಬಂದಾಗೂ ತೊಳ್ಯಕ್ ಹಾಕ್ಬೇಕು. ಆ ನಮೂನಿನೇ ಅವ್ನು ಮಾಡೋದು.
ಮೇಲ್ಗಡೆ ಹೋಗ್ತಾ ಹೋಗ್ತಾ ಒಂಥರ ವಿಶಾಲವಾದ ವಾತಾವರಣ, ಹಚ್ಚ ಹಸಿರು ಗಾಳಿ ತುಂಬಾ ಬೀಸ್ತಾ ಇತ್ತು. ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ನಮ್ಮ ಕಡೆ ಎಲ್ಲ ಈ ರೀತಿ ದೇವಸ್ಥಾನಗಳು ಸಿಗೋದು ತುಂಬ ಕಡಿಮೆ. ಈ ಕಡೆ ಬೆಂಗಳೂರು, ಮೈಸೂರು ಕಡೆ ಈ ರೀತಿ ದೇವಸ್ಥಾನಗಳು ನೋಡೋದೇ ಒಂಥರ ಖುಷಿ ಅಂತ ಅಂದ್ಕೊತೀನಿ. ನೋಡಿ ಈ ರೀತಿ ಬೆಟ್ಟದ ಮೇಲೆ ದೇವಸ್ಥಾನ ಇದೆ. ಇಲ್ಲೂ ಕೂಡ ಒಳಗಡೆ ಯಾವುದೇ ಥರದ ರೆಕಾರ್ಡಿಂಗ್ ವ್ಯವಸ್ಥೆ ಇರೋದಿಲ್ಲ. ಮೇಲ್ಗಡೆ ಅಷ್ಟೇ ಫೋಟೋ ಅಥವಾ ವಿಡಿಯೋ ಏನಾದರೂ ಮಾಡ್ಕೋಬೋದು.
ಇಲ್ಲಿ ಏನಿದೆ ಅಂದರೆ ಸಂಜೆ ಟೈಮು ಒಂದು ಆನೆ ಬಂದ್ಬಿಟ್ಟು ಪ್ರಸಾದನ ಸೇವಿಸುತ್ತೆ ಅನ್ನೋದು ಡೈಲಿ ಬರುತ್ತಂತೆ.
ಅಯ್ಯೋ, ಮಳೆ ಮೋಡ ಆಗಿದೆ.
ಆದರೆ ಅದು ಬರೋದು 6 ಗಂಟೆ ಸುಮಾರಿಗೆ ಬರುತ್ತೆ, ಬಂದು ಪ್ರಸಾದನ ಸೇವಿಸುತ್ತೆ ಅಂತ ಹೇಳ್ತಾರೆ.
ಅದಕ್ಕೆ ಇಟ್ಕೊಂಡು.
ನೀವೇನಾದರೂ ಹೋಗ್ತಾ ಇದ್ದೀರಾ ಅಂದರೆ ಆದಷ್ಟು 3 ಗಂಟೆ ಅಥವಾ 2 ಗಂಟೆ ಸುಮಾರಿಗೆ ನೀವು ಹೋದ್ರಿ ಅಂತಂದರೆ ಅಲ್ಲಿ ಇದ್ದುಬಿಟ್ಟು 6 ಗಂಟೆ ತನಕ ಆನೆಗಳನ್ನು ನೋಡಿಬಿಟ್ಟು, ಆನೆನ ನೋಡಿಬಿಟ್ಟು ನೀವು ಕೆಳಗಡೆ ಬರ್ಬೋದು. 4 ಗಂಟೆಗೆ ಬಸ್ಸಿನ ವ್ಯವಸ್ಥೆ ಸ್ಟಾಪ್ ಮಾಡ್ತಾರೆ ಕೆಳಗಿಂದ ಮೇಲ್ಗಡೆಗೆ ಬೆಟ್ಟಕ್ಕೆ ಹೋಗೋದಕ್ಕೆ. 4 ಗಂಟೆಯಿಂದ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಯಾರಾದರೂ ಹೋಗಬೇಕು ಅಂದ್ಕೊಂಡಿರೋರು ಈ 3 ಗಂಟೆ 2 ಗಂಟೆ ಸುಮಾರಿಗೆ ಹೋದ್ರಿ ಅಂದರೆ ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇರುತ್ತೆ. ಆರಾಮಾಗಿ 6 ಗಂಟೆ ತನಕ ಇದ್ಬಿಟ್ಟು ಆ ಆನೆಯನ್ನು ನೋಡಿಬಿಟ್ಟು ಅದು ಪ್ರಸಾದನ ಸೇವಿಸೋದನ್ನು ಕೂಡ ನೋಡ್ಕೊಂಬಿಟ್ಟು ನಂತರ ನೀವು ಕೆಳಗಡೆ ಬರ್ಬೋದು. ನಾನಿಲ್ಲಿ ಈ ವಿಡಿಯೋದಲ್ಲಿ ತೋರಿಸೋದಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ನಾವು ಬೆಳಗ್ಗೆನೇ ಹೋದ ಕಾರಣ ಬೆಂಗಳೂರಿಗೆ ಮತ್ತೆ ನಾವು ವಾಪಸ್ ಬರಬೇಕಾಗಿತ್ತು. ಸಂಜೆವರೆಗೂ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಆ ಕಾರಣ ನಾವು ಬೇಗನೆ ವಾಪಸ್ ಬಂದ್ಬಿಟ್ವಿ. ನಾವು ಇಲ್ಲೇ ಕೂಡ ಸ್ವಲ್ಪ ವೀಡಿಯೋ ಅಥವಾ ಫೋಟೋಗಳನ್ನು ಮಾಡಿಕೊಂಡು ಕೆಳಗಡೆ ಮತ್ತೆ ಬಸ್ಸಿಗೆ ಬಂದ್ಬಿಟ್ವಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ.